ಬಿಜೆಪಿ ಪಕ್ಷದ ಎಸ್ಸಿ ಘಟಕದ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಅತ್ತಿಬೆಲೆ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಅತ್ತಿಬೆಲೆ ಸಿ.ಮುನಿರಾಜುರವರು ತಮ್ಮ ಹುಟ್ಟುಹಬ್ಬ ಅಂಗವಾಗಿ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಮತ್ತು ಹಿತೈಷಿಗಳ ಜೊತೆಗೂಡಿ ವಿಭಿನ್ನವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸ್ನೇಹಿತರು ಹಾಗೂ ಹಿತೈಷಿಗಳು ಯುವ ನಾಯಕರಾದ ಅತ್ತಿಬೆಲೆ ಸಿ.ಮುನಿರಾಜುರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಈ ವೇಳೆ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಅಶೋಕ್ ರೆಡ್ಡಿ ಮತ್ತು ಅತ್ತಿಬೆಲೆ ಬಸವರಾಜ್ ಹಾಗೂ ಜೆಡಿಎಸ್ ಪಕ್ಷದ ಪಟಾಪಟ್ ರವಿರವರು ಮಾತನಾಡಿ, ಅತ್ತಿಬೆಲೆ ಸಿ.ಮುನಿರಾಜುರವರು ಹುಟ್ಟು ಹೋರಾಟಗಾರರಾಗಿದ್ದು ಜೊತೆಗೆ ನೊಂದ ಜನಕ್ಕೆ ನೆರವಾಗುತ್ತಾ ಬರುತ್ತಿದ್ದು ಇಂದು ತಮ್ಮ ಹುಟ್ಟುಹಬ್ಬ ಅಂಗವಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಮತ್ತು ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಳ್ಳುತ್ತಿದ್ದು ಭಗವಂತ ಮುನಿರಾಜುರವರಿಗೆ ಸಕಲ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಕೀಲರಾದ ಸಂಘರ್ಷ ಗುಡ್ಡಹಟ್ಟಿ ಅನಿಲ್, ಜಿಗಳಬಾಬು, ಅಭಿರೆಡ್ಡಿ, ಮಹಾನ್, ಮಡಿವಾಳ ಮಣಿಕಂಠ, ಸತೀಶ್, ನೂರ್ ಅಹಮದ್, ಪ್ರಜ್ವಲ್, ಪ್ರಮೋದ್, ವಿವೇಕ್, ನಿಖಿಲ್, ಸಂದೀಪ್ ಮತ್ತು ಸ್ನೇಹಿತರು ಹಿತೈಷಿಗಳು ಭಾಗವಹಿಸಿದ್ದರು.
ಆತ್ಮೀಯ ಗೆಳೆಯರಾದಂಥ ಅತ್ತಿಬೆಲೆ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇದೇನು ಆಡಿಸಿನೇಟಿ ಆಶ್ರಮದಲ್ಲಿ ಏನು ಮಾಡಿದ್ದಾರೆ ಅನಾಥಾಶ್ರಮದಲ್ಲಿ, ಇದೇ ಥರ ಮುಂದಕ್ಕೂ ವರ್ಷ ವರ್ಷ ಪ್ರತಿ ವರ್ಷವೂ ಇದೇ ಥರ ಅನ್ನದಾನ, ಆಮೇಲೆ ಏನು ನಮ್ಮ ಸ್ನೇಹಿತರು ಬರ್ತ್ಡೇಗಳಿದೆ, ಏನು ಮನೆಗಳಲ್ಲಿ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಗಳಿಗೆಲ್ಲ ಬಂದು ಅನುಕೂಲಸ್ಥರು ಬಂದು ಅನಾಥಾಶ್ರಮದಲ್ಲಿ ಅವ್ರನ್ನ ನೋಡಿದ್ರೆ ಪಾಪ ಅಯ್ಯೋ ಅನಿಸುತ್ತೆ. ಅಂಥವ್ರಿಗೆ ಅನ್ನದಾನ ಮಾಡೋದು ತುಂಬ ಶ್ರೇಷ್ಠ ದಾನ. ನೀವು ಎಲ್ಲಿ ಏನು ಮಾಡ್ತೀರೋ ಗೊತ್ತಿಲ್ಲ, ಇಂಥ ಜಾಗಗಳಲ್ಲಿ ಅನ್ನದಾನ ಮಾಡೋದು ತುಂಬ ಶ್ರೇಷ್ಠ ದಾನ. ದಯವಿಟ್ಟು ಈ ಕೆಲಸ ನಮ್ಮ ಎಲ್ಲ ಕಾರ್ಯಕರ್ತರು ಮಾಡಲಿ ಅಂತ ಹಾರೈಸ್ತೀನಿ. ಮತ್ತು ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಧನ್ಯವಾದಗಳು.
ಇಂದು ನಮ್ಮ ಅತ್ತಿಬೆಲೆಯ ಮುನಿರಾಜು ಅವರು, ನಮ್ಮ ಸಹೋದರರಾದ ಮುನಿರಾಜು ಅವರು ಹುಟ್ಟುಹಬ್ಬ ಇವತ್ತು ತುಂಬ ಅರ್ಥಪೂರ್ಣವಾಗಿ ಈ ಒಂದು ಸಿಪಾನಿ ಆಶ್ರಮದಲ್ಲಿ ಆಚರಿಸ್ಕೊತಾ ಇದ್ದಾರೆ. ಈ ಒಂದು ಮಕ್ಕಳ ಜೊತೆಯಲ್ಲಿ ಇವತ್ತು ತುಂಬ ಆರೋಗ್ಯಪೂರ್ಣವಾಗಿ ಅರ್ಥಪೂರ್ಣವಾಗಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ನಮ್ಮ ಮುನಿರಾಜು ಅವರು ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರು.
ಅತ್ತಿಬೆಲೆ ನಗರದ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ, ಅತ್ತಿಬೆಲೆ ಪುರಸಭೆ ಸದಸ್ಯರಾಗಿ, ಪ್ರಸ್ತುತ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಕೊಟ್ಟು ಅವರು ರಾಜಕೀಯವಾಗಿ ಬೆಳಿಬೇಕಂತೇಳಿ ನಾನು ಆಶಿಸ್ತೀನಿ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಆರ್ಥಿಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮೇಲೆ ಮುನಿರಾಜು ಅವರಿಗೆ ಈ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಈ ಹುಟ್ಟುಹಬ್ಬವನ್ನು ಸರಳವಾಗಿ ಸಜ್ಜನಿಕೆಯಿಂದ ಈ ದಿನ ನಮ್ಮ ಸಿಪಾನಿ ಆಶ್ರಮದಲ್ಲಿ ಸಮಾಜಮುಖಿ ಕೆಲಸ ಮಾಡೋದ ಮುಖೇನ ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು 100 ವರ್ಷ ಚೆನ್ನಾಗಿಟ್ಟಿರಲಿ ಅಂತ ಬಯಸ್ತಾ ಇದ್ದೀನಿ.
ಓಕೆನಾ? ಹಾಂ, ನಮ್ಮೆಲ್ಲರ ಪ್ರೀತಿಯ ಅಣ್ಣ, ಯುವಕರ ಆಶಾಕಿರಣ, ಅತ್ತಿಬೆಲೆಯ ಅಂಬೇಡ್ಕರ್ ಯುವ ಸೇನೆಯ ಅಧ್ಯಕ್ಷರಾದಂಥ ಮುನ್ರಾಜಣ್ಣವರು ಇವತ್ತು ಹುಟ್ಟುಹಬ್ಬದ ಕಾರ್ಯಕ್ರಮನ ಇಲ್ಲಿ ನಾವು ಸಿಪಾನಿ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಮ್ಮ ಪ್ರೀತಿಯ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಮುನ್ರಾಜಣ್ಣವರ ಬಗ್ಗೆ ಹೇಳಬೇಕಂದ್ರೆ, ಸುಮಾರು ವರ್ಷಗಳಿಂದ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಅನೇಕ ಯುವಕರಿಗೆ ಒಂದು ಮೋಟಿವೇಶ್ನಲ್ ಪರ್ಸನ್ ಆಗಿದ್ದಾರೆ. ಮತ್ತು ಇನ್ನೂ ಅನೇಕ ಹೆಚ್ಚಿನ ಸಾಮಾಜಿಕ ಸೇವೆಗಳಲ್ಲಿ ಅತ್ಯಂತ ಮುಂದೆ ಬಂದು ಒಂದು ಒಳ್ಳೆಯ ಉತ್ತಮ ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ರಾಜಕೀಯ ರಂಗದಲ್ಲಿ ಅನೇಕ ಅವಕಾಶಗಳು, ಒಂದು ಒಳ್ಳೊಳ್ಳೆಯ ಅವಕಾಶಗಳು ಜನಪ್ರತಿನಿಧಿಯಾಗಿ ಗುರುತಿಸ್ಕೊಂಡು ಒಳ್ಳೆಯ ಸೇವೆಯನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಅತ್ತಿಬೆಲೆಯ ಪ್ರೀತಿ ಮುನ್ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ಇವತ್ತು ನನ್ನ ಪ್ರೀತಿಯ ಚಿಕ್ಕಪ್ಪನ ಸಮಾನರಾದಂತಹ ಶ್ರೀಯುತ ಮುನ್ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಣ್ಣ. ನಾನು ಭಾಳ ಚಿಕ್ಕ ವಯಸ್ಸಿಂದನೂ ಅಣ್ಣನ ನೋಡ್ಕೊಂಡು ಬಂದಿದ್ದೀನಿ. ತುಂಬ ತುಂಬ ಸ್ಕ್ರ್ಯಾಚಿಂದ ಬೆಳ್ಕೊಂಡು ಬಂದಂಥ ವ್ಯಕ್ತಿ. ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ದಿರ, ಯಾರ್ದು ಸಪೋರ್ಟ್ ಇಲ್ದಿರ, ಅವ್ರಾಗ ಅವರೇ ಸ್ವಯಂ ಬೆಳ್ಕೊಂಡು ಒಂದಷ್ಟು ಜನ ಹಿರಿಯರ ಮಾರ್ಗದರ್ಶನದಲ್ಲಿ ತಾವೇ ಬೆಳ್ಕೊಂಡು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಆದರ್ಶಪ್ರಾಯವಾಗಿ ಬೆಳೆದಿರುವಂಥ ಒಬ್ಬ ವ್ಯಕ್ತಿ, ಭಾಳ ಇನ್ಸ್ಪಿರೇಷ್ನಲ್ ವ್ಯಕ್ತಿ. ಅದಾದಮೇಲೆ ಈಗಿನ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಸಮುದಾಯಗಳಿಗೆ, ಮುಂದಿನ ಪೀಳಿಗೆಗಳಿಗೆ ಒಬ್ಬ ರೋಲ್ ಮಾಡಲು, ಅದೇ ರೀತಿ ಬೆನ್ನೆಲುಬಾಗಿ ನಿಂತಿರುವಂಥ ವ್ಯಕ್ತಿ. ಸುಮ್ಮನೆ ಏನೋ ಮಾಧ್ಯಮದ ಮುಂದೆ ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ, ಪ್ರಾಮಾಣಿಕವಾಗಿ ಹೇಳ್ತಾ ಇರೋದು ಇದು ಈ ಮಾತು. ಸಾಕಷ್ಟು ನಾನು ನೋಡಿದ್ದೀನಿ, ಸಾಕಷ್ಟು ವಿಷಯಗಳಿದೆ ಇವ್ರ ಹತ್ರ.
ಒಂದು ಸಮುದಾಯದ ಪರವಾಗಿರಲಿ, ಜಾತ್ಯತೀತವಾಗಿರಲಿ, ಭಾಷೆ ವಿಚಾರವಾಗಿರಲಿ, ಎಲ್ಲ ವಿಚಾರದಲ್ಲೂ ಎಷ್ಟೊತ್ತಿಗೆ ಆಗಿರಲಿ. ನಾನು ವಿಶೇಷವಾಗಿ ಮುನ್ರಾಜಣ್ಣವರಲ್ಲಿ ಗಮನಿಸಿದ್ದೇನಂತಂದರೆ, ಒಂದಷ್ಟು ಜನ 9 ಗಂಟೆ ಆದಮೇಲೆ ಫೋನ್ ಆಫ್ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಮುನ್ರಾಜಣ್ಣವ್ರದ್ದು ಮಧ್ಯರಾತ್ರಿ ಆಗಿರಲಿ, ಬೆಳಗಿನ ಜಾವನೇ ಆಗಿರಲಿ, ಫೋನ್ ಯಾವಾಗ ಆನಲ್ಲೇ ಇರುತ್ತೆ. ಯಾವತ್ತೂ ಅವ್ರ ಧ್ವನಿ ಯಾವತ್ತು ಜನಗಳ ಪರವಾಗೇ ಇರುತ್ತೆ, ಕಷ್ಟದ ಪರವಾಗಿರುತ್ತೆ, ಬಡವ್ರ ಪರವಾಗಿರುತ್ತೆ, ದೀನ ದಲಿತರ ಪರವಾಗಿರುತ್ತೆ, ಭಾಷೆಯ ಪರವಾಗಿರುತ್ತೆ, ನಾಡು ಮತ್ತು ದೇಶದ ವಿಚಾರವಾಗಿ ಅದ್ರ ಪರವಾಗಿರುತ್ತೆ ಅಂತ ಹೇಳ್ತಾ, ಇದೇ ಥರ ಮುನ್ರಾಜಣ್ಣವರು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗಿರಲಿ. ಅವ್ರ ಜೊತೇಲಿ ನಾವು ಹೆಜ್ಜೆ ಹಾಕ್ತಾ ಇರ್ತೀವಿ. ಈ ಒಂದು ಅವ್ರಿಗಿರುವಂಥ ಒಂದು ಸಮಾಜ ಮೇಲೆ ಇರುವಂಥ ಕಾಳಜಿ, ಪ್ರೀತಿ ಇನ್ನೂ ದುಪ್ಪಟ್ಟಾಗಲಿ. ಅದ್ರಿಗೆ ಎಲ್ಲರೂ ಯುವಕರು, ಅವರು ಬರೀ ಅವ್ರ ಕುಟುಂಬನೇ ಅಂತಲ್ಲ, ಅವ್ರ ಕುಟುಂಬದಲ್ಲಿ ಸಾಕಷ್ಟು ಜನ ಯುವಕರು ನೋಡ್ತೀವಿ. ನಮ್ಮ ಚಿಕ್ಕಪ್ಪ ಕಷ್ಟಪಡ್ತಾ ಇದ್ದಾರೆ, ನಮ್ಮ ಮಾವ ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಹಿಂದೆ ನಿಂತ್ಕೊಂಡು ಯಾವಾಗಲೂ ಪಾಪ ಹಗಲು ರಾತ್ರಿ ಶ್ರಮಿಸ್ತಾ ಇರ್ತಾರೆ. ಅದೇ ರೀತಿ ಅವ್ರು ಬರೀ ಇರೋದು ಅವ್ರ ಕುಟುಂಬ ಅಲ್ಲ, ಅತ್ತಿಬೆಲೆ ಕಾಲೋನಿನೇ ಅವ್ರ ಕುಟುಂಬ. ಎಲ್ಲರೂ ಸೇರಿ ಅವ್ರ ಜೊತೇಲಿ ಏನೇ ಒಂದು ಒಳ್ಳೆ ಕೆಲಸ ಆದರೂ, ಸಾವು ನೋವಾದರೂ ಎಲ್ಲ ಜೊತೇಲಿ ಇರ್ತೀವಿ. ಮುನ್ರಾಜಣ್ಣವ್ರಲ್ಲ ಆದರೂ ನಾನು ವಿಶೇಷವಾಗಿ ಗಮನಿಸಿದ್ದೀನಿ, ಯಾವುದೇ ಮದುವೆ ಆಗಿರಲಿ, ಯಾವುದೇ ಸಾವಾಗಿರಲಿ ಮುಂದೆ ನಿಂತ್ಕೊತಾರೆ. ಅದೇ ನಿಜವಾದ ಒಂದು ನಾಯಕತ್ವ ಅಂತ ನಾನು ಭಾವಿಸ್ತೀನಿ. ದುಡ್ಡು ಮಾಡಿರೋರೆಲ್ಲ ನಾಯಕರಾಗೋದಕ್ಕಾಗಲ್ಲ. ಮುನ್ರಾಜಣ್ಣ ಇದೇ ಥರ ಜನರನ್ನ ಸಂಪಾದನೆ ಮಾಡ್ತಾ ಯಾವಾಗಲೂ ಜನರ ಮನಸ್ಸಲ್ಲಿ ಅಚ್ಚಳಿಯಾಗಿ ನಾಯಕನಾಗಿ ಉಳಿದಿರಲಿ ಅಂತ ಮತ್ತೊಮ್ಮೆ ಹುಟ್ಟುಹಬ್ಬ 100 ವರ್ಷದ ಹುಟ್ಟುಹಬ್ಬ ಆಗಲಿ ಅಂತ ಆಶಿಸ್ತೀನಿ. ಹ್ಯಾಪಿ ಬರ್ಡೇ ಅಣ್ಣ.
ನಾಯಕರಾದಂಥ ಮುನ್ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಇವ್ರಿಗೆ ಅಷ್ಟ ಐಶ್ವರ್ಯ, ಆರೋಗ್ಯ, ರಾಜಕೀಯದಲ್ಲಿ ಇನ್ನೂ ಉತ್ತುಂಗ ಸ್ಥಾನಕ್ಕೆ ಹೋಗಲಿ ಅಂತ ಬಯಸ್ತೀನಿ. ಧನ್ಯವಾದ.
ನನ್ನ ಪ್ರೀತಿಯ ಅಣ್ಣನಾದ ಮುನ್ರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ಯು, ಆರೋಗ್ಯ, ಸುಖ, ಸಂಪತ್ತು, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ಮುಂಬರುವ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಅವರಿಗೆ ಚೆನ್ನಾಗಿರಲಿ ಅಂತ ನಾನು ಪ್ರೀತಿಯಿಂದ ಕೋರ್ಕೊತೀನಿ.
ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾ ಈ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವ್ರಿಗೆ ದೇವರು, ಬುದ್ಧರು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಇವರು ಇನ್ನಷ್ಟು ವರ್ಷ ಖುಷಿಯಾಗಿರಲಿ, ಅಂತಸ್ತು ಐಶ್ವರ್ಯ ಎಲ್ಲ ಸಿಗಲಿ ಅಂತ ಭಾವಿಸ್ತೀನಿ.
ನಮ್ಮ ಚಿಕ್ಕಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ. ಮತ್ತು ಎಲ್ಲ ನಮ್ಮ ಟವರ್ ಫೀಲ್ಡ್ನ ಯುವಕರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹ್ಯಾಪಿ ಬರ್ಡೇ, 100 ವರ್ಷ ಸುಖವಾಗಿ.
ಈ ದಿನ ನಮ್ಮ ಆನೇಕಲ್ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ SC ಮೋರ್ಚಿನ ಜಿಲ್ಲಾ ಯುವ ನಾಯಕರು ಮತ್ತು ಅತ್ತಿಬೆಲೆಯ ಹೆಮ್ಮೆಯ ಪುತ್ರ ಮುನ್ರಾಜ್ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಅಲ್ಲದೆ ಭಾಳ ಸಣ್ಣ ವಯಸ್ಸಿಂದ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು. ಭಾಳ ಸಣ್ಣ ವಯಸ್ಸಲ್ಲ ಪ್ರಜಾವಿಮೋಚನಾ ಚಳವಳಿಯಲ್ಲಿ ಒಂದು ಹೋರಾಟದ ಹಿನ್ನೆಲೆಯನ್ನು ಹೊಂದಿ ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಬಸವಣ್ಣವರು ಅವರೆಲ್ಲರ ಆಶೀರ್ವಾದ ಎಲ್ಲರೂ ಅತ್ತಿಬೆಲೆಯಲ್ಲೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಗ್ರಾಮದ ಎಲ್ಲ ಜನಗಳ ಆಶೀರ್ವಾದ ಪಡೆದು ಇವತ್ತು ಒಂದು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ಅವರಿಗೆ ಇನ್ನೂ ಸಮಾಜದಲ್ಲಿ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂಥ ಶಕ್ತಿ ಕೊಡಲಿ. ಅವರು ಜೀವನ ಪೂರ್ತಿ ಏನು ನಗ್ನಗ್ತಾ ಬಂದಿದ್ದಾರೆ. ಅವರಲ್ಲಿ ಬಹಳ ಕೊಡುಗೆ ಏನಂತ ಹೇಳಿದ್ರೆ, ಯಾವುದೇ ಸಮಯ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಸಹ ಒಂದು ನಗುವಿನಿಂದ ಎಲ್ಲರನ್ನೂ ಸೆಳೆಯತಕ್ಕಂಥ ಒಂದು ದಿವ್ಯ ಶಕ್ತಿ ನಮ್ಮ ಮುನಿರಾಜ್ ಅವರಿಗೆ ಕೊಟ್ಟು ನೋಡಿ ಈಗಲೂ ನಗ್ತಾ ಇದ್ದಾರೆ, ಸದಾ ನಗ್ತಾ ಇರ್ತಾರೆ. ಎಷ್ಟೇ ಕಷ್ಟ ಬರಲಿ, ಯಾವುದೇ ರೀತಿಯಾದಂಥ ವಿಷಮ ಸ್ಥಿತಿಯಲ್ಲಿ ಕೂಡ ಧೃತಿ ಕೆಡದೆ ಸದಾ ನಗ್ತಾ ಇಡೀ ಎಲ್ಲ ಜನಗಳ ಪ್ರೀತಿ ಪಾತ್ರರಾಗಿದ್ದಾರೆ. ಒಂದು ಇವತ್ತು ಅವರಿಗೆ ತಾಲೂಕಿನಲ್ಲಿ ಅವರದೇ ಆದಂಥ ಸೇವೆಗಳಲ್ಲಿ ತೊಡಸ್ಕೊಂಡಿರ್ತಾರೆ. ಕೇವಲ ಹುಟ್ಟುಹಬ್ಬವನ್ನು ವಿಜೃಂಭಣೆಯನ್ನು ಆಚರಿಸ್ಕೊಳ್ಳದೆ ಸಾಮಾಜಿಕ ಪೂರಕವಾಗಿ ಬಡವರ ಮಕ್ಕಳಿಗೆ ಅನ್ನದಾನ ಮಾಡೋದ್ರ ಮುಖಾಂತರ ಮತ್ತು ಅವರ ತಂದೆ ತಾಯಿ ಹೆಸರಲ್ಲಿ ಪ್ರತಿ ವರ್ಷ ಅವರ ಕುಟುಂಬ ಎಲ್ಲ ಸೋದರರು ಸೇರಿ ಶಾಲಾ ಮಕ್ಕಳಿಗೆ ಪುಸ್ತಕ ಸಂಬಂಧಪಟ್ಟಂಥ ಸಾಮಗ್ರಿಗಳನ್ನು ಕೊಡುತ್ತಾ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಮುಖಿ ಕಾರ್ಯಗಳೇ ತೊಡ್ಸ್ಕೊತಾ ಬಂದಿದ್ದಾರೆ. ಅವರಿಗೆ ನಮ್ಮ ಬಸವಣ್ಣವರ ಆಶೀರ್ವಾದ ಹೆಚ್ಚಾಗಿ ಸಿಗಲಿ. ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯ ಶಕ್ತಿ ನೀಡಿ ಅವರನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ತಲುಪಿಸುವಂಥ ಒಂದು ಕೆಲಸ ಆಗಲಿ, ಅವರ ಮುಖಾಂತರ ಸಮಾಜಕ್ಕೆ ಒಳ್ಳೆಯದಾಗಲಿ, ಅವರಿಗೆ ಭಗವಂತ ಆಯುರ ಆರೋಗ್ಯ ಅಂತ ಇವತ್ತು ಅವರಿಗೆ ಶುಭಾಶಯನ ಕೋರ್ತಾ ಇದ್ದೇನೆ.
ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಮುನಿರಾಜ್ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದರೆ ನಾನಾ ರೀತಿಯಲ್ಲಿ ಆಚರಣೆ ಮಾಡ್ಕೋಬೋದು. ಹಬ್ಬರದಿಂದ ಪಟಾಕಿ ಸಿಡಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡವರು ನೋಡ್ತಾ ಇದ್ದೀವಿ. ಅದೇ ಹುಟ್ಟುಹಬ್ಬವನ್ನು, ನನ್ನ ಹುಟ್ಟುಹಬ್ಬವನ್ನು ನಾನು ಸಮಾಜಮುಖಿಯಾಗಿ ಸಾಮಾಜಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಒಂದು ಸಾರ್ಥಕ ಹುಟ್ಟುಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಇವತ್ತು ಮುನಿರಾಜ್ ಅವರು ಏನು ಈ ಅನಾಥಾಶ್ರಮದಲ್ಲಿ ಅನ್ನದಾನವನ್ನು ಇಟ್ಕೊಂಡಿದ್ದಾರೆ. ಇದು ಮತ್ತೊಬ್ಬರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥವ್ರಿಗೆ ಒಂದು ಮಾರ್ಗದರ್ಶಿ. ಮುನಿರಾಜು ಅವರಂದರೆ ನಮ್ಮ ಯಾವಾಗಲೂ ನಮಗೆ ನೆನಪಿಗೆ ಬರುವಂಥದ್ದು ಮೊದಲನೇದಾಗಿ ಅವರ ನಗುಮುಖ. ಅವರು ಒಂದು ರೀತಿ ಸದಾನಂದ ಗೌಡ್ರಿದ್ದಂಗೆ, ನಮ್ಮ ಪಟಾಪಟ ರವಿ ಅವರು ಹೇಳಿದಂಗೆ ಯಾವಾಗೂ ನಗ್ತಾನೆ ಇರ್ತಾರೆ, ಖುಷಿಯಾಗಿರ್ತಾರೆ, ಲವಲವಿಕೆ ಇರ್ತದೆ, ಒಂದು ಕ್ರಿಯಾಶೀಲವಾದಂಥ ವ್ಯಕ್ತಿತ್ವ. ಅತ್ತಿಬೆಲೆಯಲ್ಲಿ ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ, ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಇವಾಗ ರೈತರ ಸೇವಾ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅತ್ತಿಬೆಲೆ ಪುರಸಭಾ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಾವೆಲ್ಲೇ ಕೆಲಸ ಮಾಡಿದ್ರು ಅಲ್ಲಿ ಪ್ರಾಮಾಣಿಕವಾಗಿ ತಮಗೇನು ಆ ಹುದ್ದೆ ಸಿಕ್ಕಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡುವಂತಹ ಒಂದು ಕೆಲಸ ಮಾಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ದೇವರು ಅವರಿಗೆ ನೀಡಲಿ.
ಸಾಮಾನ್ಯವಾಗಿ ವಯಸ್ಸಾಗ್ತಾ ಆಗ್ತಾ ಅವರಲ್ಲಿ ಕ್ರಿಯಾಶೀಲತೆ ಕಡಿಮೆ ಆಗಬೇಕು. ಆದರೆ ಈಗ ಮುನಿರಾಜ್ ಅವರಿಗೆ ಉಲ್ಟಾ, ಅವರಿಗೆ ವಯಸ್ಸಾಗ್ತಾ ಆಗ್ತಾ ಇನ್ನಷ್ಟು ಅವರಲ್ಲಿ ಚೈತನ್ಯ ಬರ್ತಾ ಇದೆ, ಇನ್ನಷ್ಟು ಕ್ರಿಯಾಶೀಲವಾಗ್ತಾ ಇದ್ದಾರೆ, ಇನ್ನಷ್ಟು ಹೋರಾಟದ ಮನೋಭಾವ, ಜನರಿಗೆ ಸೇವೆ ಮಾಡುವಂಥ ಮನೋಭಾವ ಅವರಲ್ಲಿ ಇನ್ನೂ ಹೆಚ್ಚಾಗ್ತಾ ಇದೆ. ದೇವರು ಅವರಿಗೆ ಇನ್ನಷ್ಟು ಈ ಜನರ ಸೇವೆ ಮಾಡುವಂಥ ಶಕ್ತಿಯನ್ನು ಮತ್ತು ಪಕ್ಷದಲ್ಲಿ ಸಮಾಜದಲ್ಲಿ ಒಂದು ಉನ್ನತವಾದಂಥ ಸ್ಥಾನ ಅವರಿಗೆ ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವರು.
ಮಾಧ್ಯಮವಾಹಿನಿಗೆ ಮೊದಲನೇದಾಗಿ ನಮಸ್ಕಾರಗಳು. ಈ ದಿನ ನನ್ನ ಹುಟ್ಟುಹಬ್ಬಕ್ಕೆ ನಮ್ಮ ಸಹೋದರರು, ನಮ್ಮ ಅಣ್ಣನ ಮಕ್ಕಳು ಮತ್ತು ಪ್ರೀತಿಯ ಬಾಂಧವರು ಎಲ್ಲರೂ ಸೇರಿ ಇವತ್ತು ಸಿಪಾನಿ ಸೇವಾ ಆಶ್ರಮದಲ್ಲಿ ಇವತ್ತು ವೃದ್ಧಾಶ್ರಮಕ್ಕೆ ಒಂದು ದಿನದ ದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಮ್ಮನ್ನು ಆಹ್ವಾನಿಸಿದ್ರು. ಈ ಹುಟ್ಟುಹಬ್ಬ ನಾವು ಬರೀ ದುಂದುವೆಚ್ಚ ಮಾಡ್ದಿರ ಪ್ರತಿಯೊಂದು ಸೇವೆ ಕಾರ್ಯಗಳಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರಿಗೂ ಒಳ್ಳೇದು ಬಯಸಬೇಕು. ಮತ್ತು ಕಷ್ಟದಲ್ಲಿರ್ತಕ್ಕಂಥ ಯುವಕರಿಗೆ ಎಲ್ರಿಗೂ ಸ್ಪಂದಿಸುತ್ತಾ ಈ ಒಂದು ಸೇವಾ ಮನೋಭಾವವನ್ನು ಬೆಳೆಸ್ಕೊಂಡು ನಿರಂತರವಾಗಿ ಹೋಗಬೇಕು. ಈ ಹುಟ್ಟುಹಬ್ಬವನ್ನು ದುಂದುವೆಚ್ಚ ಮಾಡ್ದಿರಾ ನಾವೆಲ್ಲರೂ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮಗಳಲ್ಲಿ ಸೇವಾ ಮನೋಭಾವಗಳನ್ನು ಪ್ರತಿಯೊಬ್ಬ ಯುವಕರುಗಳಲ್ಲಿ ಬೆಳೆಸ್ಕೊಂಡು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಬೇಕಂತೇಳಿ ನನಗೆ ಈ ಒಂದು ಸಂದೇಶ ಕೊಟ್ಟಂತಹ ನಮ್ಮ ಅಣ್ಣ ಮಕ್ಕಳಿಗೆ ಮತ್ತು ಎಲ್ರಿಗೂ ನಮ್ಮ ಸಹೋದರರು ಎಲ್ರಿಗೂ ಧನ್ಯವಾದಗಳು. ಮತ್ತು ಈ ಒಂದು ಹುಟ್ಟುಹಬ್ಬಕ್ಕೆ ಆಗಮಿಸಿದಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಎಸ್.I.T. ಅಶೋಕಣ್ಣವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೇನೆ. ಮತ್ತು ಅದೇ ರೀತಿಯಾಗಿ ನಮಗೆ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಎನ್ ಬಸವರಾಜ್ ಅವರು ಸಹ ಈ ಒಂದು ಕರೆಗೆ ಹೋಗ್ಬಿಟ್ಟು ಬಂದು ನಮ್ಮ ಹುಟ್ಟುಹಬ್ಬನ ಶುಭಾಶಯಗಳನ್ನು ಕೊಡದೆ ಅವ್ರಿಗೂ ಸಹ ಧನ್ಯವಾದಗಳು ತಿಳಿಸುತ್ತೇನೆ. ಮತ್ತು ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಮತ್ತು ಫೇಸ್ಬುಕ್ಕು ನಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮ ಸ್ನೇಹಿತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹುಟ್ಟುಹಬ್ಬನ ಆಚರಿಸ್ಕೊಂಡು ಹುಟ್ಟುಹಬ್ಬನ ಶುಭಾಶಯಗಳನ್ನು ಕೊಡ್ತಕ್ಕಂಥ ಎಲ್ಲ ನಮ್ಮ ಸಹೋದರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳ್ತೇನೆ. ಇದೇ ರೀತಿಯಾಗಿ ನಿಮ್ಮ ಸೇವೆ ಸಮಾಜದಲ್ಲಿ ಯಾವತ್ತೂ ಚಿರಋಣಿಯಾಗಿ ನಾನು 100ಕ್ಕೂ 100 ಸತ್ಯ ಎಲ್ರಿಗೂ ನಾನು ಸಮಾನತೆಯಾಗಿ, ಸೌಹಾರ್ದತೆಯಾಗಿ, ಸಹಬಾಳ್ವೆಯಾಗಿ ಎಲ್ರಿಗೂ ಪ್ರೀತಿ ವಿಶ್ವಾಸದಿಂದ ಹೊಂದಾಣಿಕೆಯಿಂದ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಈ ಮೂಲಕ ನಾನು ಹೇಳ್ಬೇಕೆ ಇಷ್ಟಪಡ್ತೇನೆ.